ಬಂಧುಗಳೇ, ಏಪ್ರಿಲ್ 14ನೇ ತಾರೀಕು ಡಾಕ್ಟರ್ BR Ambedkar ಅವರ ಜನ್ಮ ಜಯಂತಿಯನ್ನು ಹಾಗೂ ಜಗಜೀವನ್ ರಾಮ್ ಜಿರವರ ಜಯಂತಿಯನ್ನು ತಾಲೂಕು ಆಡಳಿತದಿಂದ ಕುಣಿಗಲ್ ನಗರದಲ್ಲಿ ಆಚರಿಸಲಾಯಿತು. ಆದರೆ ಆ ಕಾರ್ಯಕ್ರಮದಲ್ಲಿ ನಾವು ಕೆಲವು ಅಂಬೇಡ್ಕರ್ ಗೀತೆಗಳು ಹಾಗೂ ಜಗಜೀವನ್ ರಾಮ್ ಜಿ ಬಗ್ಗೆ ಗೀತೆಗಳನ್ನು ಹಾಡಬೇಕೆಂದು ಹುರುಪಿನಿಂದ ಬಂದಿದ್ದೆವು. ಆದರೆ ಮಾನ್ಯ ಶಾಸಕರು ಹಾಗೂ ತಹಸೀಲ್ದಾರ್ ಅವರಿಗೆ ನಮ್ಮ ದಲಿತರು ಹಾಡುವ ಗಾಯನ ಕಾರ್ಯಕ್ರಮಗಳು ಇಷ್ಟವಿಲ್ಲ ಎಂಬಂತೆ ಕಾಣುತ್ತದೆ. ಆದ್ದರಿಂದ ನಮ್ಮ ಕಲಾವಿದರಿಂದ ಯಾವುದೇ ಗೀತೆಗಳನ್ನು ಹಾಡಿಸಲು ಅವರು ಸಂಪೂರ್ಣವಾಗಿ ನಿಷೇಧಿಸಿದ್ದರು. ಈ ವಿಚಾರವು ನಮಗೆ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಿಂದ ತಿಳಿದು ಬಂದ ಕಾರಣ ನಾವು ಆ ಕಾರ್ಯಕ್ರಮದಲ್ಲಿ ನಿರಾಸದಾಯಕವಾಗಿ ಬಂದು ಹಿಂದಿರುಗಬೇಕಾದ ಪ್ರಸಂಗ ಬಂದೊದಗಿತು. ಆದ ಕಾರಣ ಆ ದಿನ ಹಾಡಬೇಕೆಂದಿದ್ದ ಕೆಲವು ಗೀತೆಗಳನ್ನು ಇಂದು ಈ ಮೂಲಕ ನಾನು ಹಾಡಿ ಪ್ರಸ್ತುತಪಡಿಸುತ್ತಿದ್ದೇನೆ. ಲಾ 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 ಆಹಾ. ಓ ಭೀಮರಾಯ, ಕೇಳುವೆವು ನಿನ್ನ, ಮರಳಿ ಬಾ ನೀನು ಈ ಭೂಮಿಗೆ, ನಮ್ಮ ದೇಶಕ್ಕೆ. ಓ ಭೀಮರಾಯ, ಕೇಳುವೆವು ನಿನ್ನ, ಮರಳಿ ಬಾ ನೀನು ಈ ಭೂಮಿಗೆ, ನಮ್ಮ ದೇಶಕ್ಕೆ.
ಜನಿಸಿದೆ ನೀನು ಅಂಬೆವಾಡಿ ಗ್ರಾಮದಲ್ಲಿ, ಬೆಳೆದೆ ನೀನು ಸ್ವಾಭಿಮಾನಿ ವಂಶದಲ್ಲಿ. ಮೆಟ್ಟಿದೆ ನೀನು ಭಾರತಾಂಬೆ ಮಣ್ಣನ್ನು, ಸೇರಿದೆ ನೀನು ಬಹುಜನರ ಒಡಲನ್ನು. ಸಾಧನೆಯ ಶಿಖರ ನಗುಮೊಗದ ಸರದಾರ, ಸ್ವಾಭಿಮಾನವೇ ವರವೆನ್ನುವ ವಿಶ್ವಮಾನವ. ರಾಮ್ಜಿ ಪುತ್ರನೇ ಮಿಂಚೋ ಸೂರ್ಯನೇ, ಓ ಭೀಮರಾಯ ಕೇಳುವೆವು ನಿನ್ನ, ಮರಳಿ ಬಾ ನೀನು ಈ ಭೂಮಿಗೆ, ನಮ್ಮ ದೇಶಕ್ಕೆ. ಬಿಟ್ಟೋದೆ ನಮ್ಮನು ಎಲ್ಲಿಗೋದೆ ನೀನು, ಅಳುತ್ತಿದೆ ನೋಡು ಈ ಭೂಮಿ ಬಾನು. ಓ ವಿಶ್ವರತ್ನವೇ ನಿನ್ನ ಸಾವು ನ್ಯಾಯವೇ, ಕೋಟಿ ಕರುಳ ಕೂಗು ನಿನಗೆ ಕೇಳಲಿಲ್ಲವೇ. ಭೀಮನೀ ಪರಮಾತ್ಮ ನಮಗೆ ನೀ ಪುಣ್ಯಾತ್ಮ, ಮತ್ತೆ ಹುಟ್ಟಿ ನೀನು ಭಾರತಾಂಬೆ ಮಡಿಲಲ್ಲಿ ಕಾಯುವೆವು ನಾವು ನಿನ್ನ ಜನ್ಮಕ್ಕಾಗಿ. ಓ ಭೀಮರಾಯ, ಕೇಳುವೆವು ನಿನ್ನ, ಮರಳಿ ಬಾ ನೀನು ಈ ಭೂಮಿಗೆ, ನಮ್ಮ ದೇಶಕ್ಕೆ, ಈ ಭೂಮಿಗೆ, ನಮ್ಮ ದೇಶಕ್ಕೆ. ಏ.